ಬಿಡ್ರಿ ಅವೆಲ್ಲ ಚಟಾ ಅದನ್ನ ಮಾಡಿ ನಾ ಹಾಲು ಕೆಡವಿ ನಿನ್ನ ಗುಡಿ ಹಾಲು ಕುಡದನಿ ಹಾ ಹಾ ಲೋ ಇಕಿ ತ್ಯಾಕ ಬಂದ ಇಕಿನ ಲಗ್ನ ಮಾಡ್ಕೊಂಡ ಇಕಿ ಕೂ ಇಕಿ ಸಂಗಟ ಕುಡಕೊಂಡ ಹಾಲು ಕೆಡೋದೆನ ಕೊಳೆಮಿದ್ದಿತ್ತ ನಿಮ್ಮ ನಿಮ್ಮೊಳಗೆ ಚಟ ಬಿಡಕ್ಕೆ ಇಲ್ ಅವಂಗ ತಾಳಿ ಕಟ್ಟಿ ಅವನ ಸಂಗತೆ ಎಲ್ಲ ನೈಟ್ ಮಾಡಿ ಅಲ್ಲಿ ಹಾಲು ಕೆಡಬೇಕಾಗಿತ್ತು ಬಿಳ್ತಿದ್ವ ನೋಡ್ತೀನಿ ಹು ಮತ್ತೆ ನೀವು ಇದ್ರಲ್ಲ ಬಂದ வி ஆயே சகன மூரு மஞ்சள் சகன சகுன கத பரவி ஆடிய சகுன தாய் கொத்த சகன బ్రహ్మా విష్ణునా పరి

ಇವ್ರ ಆ ಪಗ ತಳ ಇಲ್ಲ ಮೊದಲ ಇವು ಬಿಡೋದು ಹೇಳ್ತಾನೆ ಹೌದು ಹೌದೌದ ಮೊದಲ ನಿಮ್ಮ ತಳ ನಿಮಗ ಸುದ್ದಿಲ್ಲ ಮಂದಿ ಆಗ್ಲದಾಗ ಏನು ನೆನಪಿಡ್ಲಾತಿದ್ಯಾವ ಬಸ್ ಅಣ್ಣ ಹೌದು ಬೇಗಿಲ್ಲ ನಾ ಎಲ್ಲಿ ಬೇಗ ಅದ ಕೈಗೆ ಬೇರೆ ತಗೊಂಡ್ವು ಅವು ನಾ ಕೇಳಿದ ವಿಷಯಗಳ ಬೇರೆ ಇವ್ ಹೊಳಿ ನನಗೆ ಮಾತಾಡೋದ ಬೇರೆ ಇವ್ ಮಾತಾಡೋದ್ ಬೇರೆ ಇಲ್ಲ ಇವ್ರು ಬೇನ ನಾ ಹತ್ಬೇಕಾಗೈತಿ ಈಗ ಯಾಕ ಏನಂದ್ರು ಯಾಕಪ್ಪಾ ಅಂದ್ರ ಹೆಣ್ಣ ಮಕ್ಕಳಿಗೆ ಹಾ ಹಾಲು ನನ್ನವ ಹಾಲು ನನ್ನವತ್ತ ಹೇಳ್ತಿ ಹೇಳ್ತಲ್ಲ ಹಾಲು ಎಣ್ಣಿನ ತಾವ್ರು ಮನ್ಯಾಗ ಇದ್ದಾಗ ಇದ್ದು ಅನ ಹಾ ಯಾವಾಗ ಗಂಡನ ಮಾಡ್ಕೊಂಡಿ ಅವಾಗ ನಿನ್ನಲ್ಲಿ ಹಾಲು ತಯ್ಯಾರಾಗ್ಯಾವ ಅಂತ ಹೇಳ್ತಾನೆ ಗಾಂಡ ಬಿದ್ರ ಹಾಲ್ ಆಗ್ತಾವ್ ಗಾಂಡಿದ್ರ ಮಕ್ಕಳಾಗತ ಗಾಂಡಿದ್ರೆ ಹ್ಯಾತಿ ಬರ್ತಾಳ ಗಾಂಡಿ ಇದ್ರ ಎಲ್ಲಾ ಆಗತಿನ ತಗದ್ ಇವ್ರದ್ದು ಬಂದಿಪ್ಪ ಇವ್ ಹೇಳ್ತಾನೆ ಗಾಂಡಗಿದ್ರ ಹಾಲು ಅಂದಿ ಸುಮ್ಮ ಒಂದು ಉದಾಹರಣೆ ತೆಗೆದುಕೊಡ್ತಾನೆ ನಿನಗ ಕೊಡವಾ ಗಾಂಡ ಮುಟ್ಟಿದ ಬಳಕ ಹಾಲು ಬೀಳತಾವಂದಿ ಹೌದಾ ಈಗ ನಮ್ಮ ಹಾಲು ಮತ್ತದ ಸಮಾಜದೊಳಗ ಒಂದು ವಿಷಯ ಸಿಗತದಿಪಾ ಏನಂತ ಏನು ಏನ್ ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಾಕ್ ಹೋಗಿದ್ರೆ ಅಡವಿ ಹೌದಿಲ್ಲ ಕುರಿ ಅವಾಗ ಬೀರ ದೇವರು ಅಳತಿದ್ದ ಎಲ್ಲಿ ಎಲ್ಲಿ ದೊಡ್ಡದೊಂದು ಗಿಡದ ಒಳಗ ತೊಟ್ಲ ಒಳಗ ಹಾಕಿ ಹೋಗಿದ್ರು ಬೀರದೇವ್ರ ಅಳ್ಳ ಕತ್ತಿದ್ದ ಹೌದ ಬೀರ ದೇವರು ಅಳುವಂತ ಟೈಮದೊಳಗ ಯಾವ ಕೂಸ ಕತ್ತೈತಿ ಅಡಿವಿ ಆರ್ಯಾಣದೊಳಗಿ ಅಕ್ಕವ ಮಾಯವ ಹೋಗಿ ನೋಡ್ತಾರ ಎಲ್ಲಿ ಆ ಗಿಡದ ಒಳಗ ಕೂಸಳುವಂತದ ಹೌದ ಕೂಸಳು ನೋಡಿದ ತಕ್ಷಣ ಏನಾಯ್ತು ಅಲ್ಲಿ ಒಂದ್ ದಗದಾಗ್ಯದ ಕೂಸಿಗೆ ಇದು ಇದು ನಿಂದ ನಾಂದಾಯ ನಿಂದೇಳಿ ಇಬ್ಬರಲ್ಲಿ ವಾದ ಐತ ಹೌದು ಇದು ನಾನು ಕೂಸತ್ತೆ ಮಾಯ ಒತ್ತಿಳು ಇದು ನಾನು ಕೂಸತ್ತೇಳಿ ಅಕ್ಕ ಒತ್ತಿದಳು ಅವಾಗ ಏನಿದು ಮುಂದೆ ಅವಾಗ ಒಂದು ಡಿಸಿಜನ್ ಆತ ಹಂಗ್ರಿ ಈ ಕೂಸಿನ ಮುಂದೆ ಇಡುನು ಕೂಸಿನ ಮುಂದೆ ಇಟ್ಟ ಮೇಲೆ ಕೂಸಿನ ಮೇಲೆ ಪ್ರೀತಿ ಮಾಯ ಮೋಹ ಅನುವಂತದ ತಾಯಿ ಭಾವನೆ ಯಾವಲ್ಲಿ ಇರ್ತೈತಿ ನೋಡು ಅವಾಗ ಈ ಕೂಸಿನ ನೋಡಿದ ತಕ್ಷಣ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವಲ್ಲ ಅಕ್ಕಿಗೆ ಈ ಕೂಸ ಹೌದಿಲ್ಲ ಕರೆ ಅದ್ ಹೇಳ್ರ ಹೌದ್ ಹೌದ್ ಕೂಸಿನ ಮುಂದಿಟ್ರ ಯಾವ ಬೀರ ದೇವ್ರನ್ನ ಮುಂದಿಟ್ಟಾಗ ಹೌದ ಮಾಯವ್ನ ಎದಿಗೆ ಹಾಲು ಬಿದ್ದು ಅವಾಗ ಮಾಯವಾಗ ಎದಿಗ್ ಹಾಲು ಬಿದ್ದಾವಂದ್ರೆ ಯಾವರೆ ಗಂಡ ಗಾಂಡ ಹೋಗಿದ್ದಾನ ಮುಟ್ಲಾಕ ಇಲ್ಲ ನೀ ಏನ್ ಹೇಳಿದಿ ನನಗ ಗಾಂಡ ಮುಟ್ಟ್ರ ಅಟ ಹಾಲು ಬೀಳ್ತಾವಂದದಿ ಹೇಳಲ್ಲ ಗಂಡ ಹೆಣ್ತಿ ಭೋಗ ಕೊಟ್ಟ ಹಾಲು ಬೀಳ್ತಾವಂದಿ ಹೌದು ಅಲ್ಲಿ ಮಾಯವ ದೇವಿಗೆ ಯಾವ್ರಿ ಗಾಂಡ ಭೋಗ ಕೊಟ್ಟ ನೀನು ಇಲ್ಲ ಲಗ್ನ ಆಗಿತ್ತೇನೋ ಯದರ್ಲೆಲ್ಲ ಹೊಡಿಲು ಮದುವೆ

ಈಗ ಇಪ್ಪತ್ತು ವರ್ಷ ನಿನಗೆ ಇಪ್ಪತ್ತೊಂದ್ ಆಗಿರ್ತೈತಿ ಆಕಿಗೊಂದು ಹದಿನೆಂಟಾಗಿರ್ತೈತಿ ಹೌದಾ ಗಂಡ ಹೆಣ್ತಿನ ಕೂಡಿಸ್ತಾರ ಕೂಡ ಅದ ನೀ ಎಲ್ಲ ಹೊಲಸು ಮಾತಾಡಿ ಅಂದ್ರೆ ಬೇಡ ಎಟ್ಟು ಹೇಳ್ಕೊತ ಬರ್ತಾನೋ ಗಂಡ ಹೆಂಡತಿನ ಕೂಡಿಸ್ತಾರೋ ಮುಂದೆ ಆಕಿ ಗರ್ಭವತಿ ಆದಳು ಎದಿಗೆ ಹಾಲು ಬಿದ್ದು ಕಬಲಿ ಕೂಡನು ಕಬಲಿ ಮಾಡ್ಲಿ ಮತ್ತ ಗಂಡು ಇಪ್ಪತ್ನಾಕ್ ತಾಸಾದ್ರೂ ಎಪ್ಪತ್ತು ವರ್ಷ ವಯಸ್ಸಾದ್ರು ಮುಟ್ಟುಗೋತ ಇರ್ತಿ ಯಾಕಂದ್ರ ಇಪ್ಪತ್ತ್ ವರ್ಷ ಬಿಡಾಂಗಿಲ್ಲ ಮೂವತ್ ವರ್ಷಕ್ಕ ಬಿಡಂಗಿಲ್ಲ ನಲ್ವತ್ತು ವರ್ಷ ಆಗಂಡ್ಲ ಎನ್ನ ಬಿಡಂಗಿಲ್ಲ ಇಪ್ಪತ್ತೊಂದ್ ಎಪ್ಪತ್ತಾಗಿ ಅಕ್ಕಿಗೊಂದು ಐವತ್ತಾಗಿ ನಿನಗೊಂದ್ ಎಪ್ಪತ್ತಾಗಿದ್ದು ಅಂದ್ರೆ ಅವಾಗ ಇರ್ತಿರ್ತಾನ ಹಾಲು ಬೀಳಂಗಿಲ್ಲ ಬಸು ಬಿಡಂಗಿಲ್ಲ ಫೀಸ್ ಸುಟ್ಟಿರ್ತೈತಿ ಓ ಬಸು ಅಣ್ಣ ಬಸು ಬಸ್ಸು ನನ್ನ ಮಾತು ಕೇಳು ತುಸು ಇವ್ ನೋಡಿ ಮಾಡಬೇಡ ಕುಸು ಕುಸು ಆ ಗುಳ್ಗಿ ಕೊಟ್ಟೆವು ಧಾರ್ವಾಡದು ಇವ್ಯಾಗ ಕುತಾ ನೋಡು ಮನ್ಯಾಗೆ ಮುತ್ಯಾಸತ್ತಂಗೆ ಸಾಯ್ಲಿ ಏನೋ ನಿಮ್ಗೆ ತಳ ಬುಡಾರೆ ಐತಿ ಇಲ್ಲ ಒಟ್ಟು ಇಲ್ಲ ಭಾಳ ಬಾಳ ಇಲ್ಲ ಅಲ್ಲ ನಿಮಗೆ ಏನು ಮಾತಾಡ್ತೀರ ಅವ್ರು ಪಸ್ಟ್ ನೈಟ್ ಮಾಡಿರತ್ತ ಅವ್ರು ಫಸ್ಟ್ ನೈಟ್ ಮಾಡಿದಾಗ ಡೋಗಿ ಹೆನಿಕ್ ಹಾಕಲಕ್ಕೆ ನೀ ಯಾಕೆ ಹೋಗಿದ್ದೆ ಅಲ್ಲಿ ಏ ಯಾಕೆ ಹೋಗಿರಪ್ಪ ಅವ್ರ ಮಾಡ ಹಂದಿ ಚಟಾ ಇದ್ದಂಗ್ರಿಂಗ್ರಿ ಯಾರು ಎಲ್ಲಿ ಏನ ಮಾಡ್ತಾರಲ್ಲ ಹಂದಿ ಕೈಕಿ ನೋಡು ಚಟಾ ಐತಿರೀ ಗಂಡ ಆಡೋರಿ ಹೌದು ಹೌದು ಹಂಗ ಈಗೇನು ಹೇಳತ್ತಾರು ಮತ್ತೆ ಯಪ್ಪ ಇನ್ನೊಂದ್ ಮಾತ್ರಿ ಹುಂಚಿ ಗಿಡ ಇರ್ಲಿ ಇರ್ಲಿ ಇನ್ನೊಂದ್ ಮಾತು ಹೇಳ್ತಾರ ಏನಂತ ಹೇಳಿ ಹೆಣ್ಮಕ್ಳಿಗೆ ತೆಗೆದೀಗ ಹಾಲು ಬೀಳ್ತಾವ್ ಭ್ರಮೆ ಆಗಿದಾರೆ ಈಗ ಗಂಡ ಕೂಸು ಹುಟ್ಟಿರ್ತೈತಿ ಗಂಡ ಕೂಸು ಹುಟ್ಟಿದ ಬಳಕ ಮೂರ್ ದಿವಸ ಆಗಿರ್ತೈತಿ ಗಂಡ ಕೂಸಿನ ಇದ್ಯಾಗ ಸಹಿತ ಹಾಲು ಹೆಣ್ಮಕ್ಳ ಇನ್ನ ಎದಿ ಹೇಳಿ ಅಥ್ವ ಹಿಂಡಿ ತೆಗಿತಾರವಾಗ ತೆಗಿತಾರ ಮತ್ತ ನಾವ್ ಒಂದ್ ಅನಬಾರದ ಮಾತನ್ನಿ ಅಂದ್ರೆ ನೀ ಮೂರ್ ದಿವಸದ ಕೂಸು ಇದ್ದಾಗ ನಿನ್ನ ಎದ್ಯಾಗ ಹಾಲಿರ್ಬೇಕಾದ್ರೆ ನಿನ್ನೆ ಬಸ್ ಮಾಡಿದ್ ನಾಕ ಅಂದ್ರೆ ಎಲ್ಲಿ ಹೋಗತಿ ಮಾತಾಡತಾರ ಅಲ್ಲ ಕತ್ತಿಗೆ ಕತ್ತಿಗಿ ಪರಕ್ ಪರಕ ಬಿಳಂಗಿಲ್ಲ ಯಾಕಂದ್ರ ಕತ್ತಿ ಸಂಗಟ ಕೊಡಿ ಕತ್ತಿ ಹಾಕೋದ್ ಬೇಡಪ್ಪ ಬಸವಣ್ಣ ಬಿಟ್ಟು ಬಿಡ್ರಿ ಅವೆಲ್ಲ ನಾ ಅದನ್ನ ಮಾಡೀನಿ ನಾ ಹಾಲು ನಾ ಗುದಿ ಹಾಲು ಹಾಲೋ ಹಾಲ್ ಇಕಿ ತ್ಯಾಕ ತಂದು ಇಕಿನ ಲಗ್ನ ಇಕಿ ಇಕ್ಕಿ ಈಕಿ ಸಂಗಾಟ ಕುಡಿಕೊಂಡು ಹಾಲು ಕೆಡುದೇನೋ ಕೊಳೆಂಬತ್ತ ಸಬನ್ನನಲ್ಲ ಯಮನಾಪ ಆ ಬಂದನ್ಲೆ ಅವಂಗ ತಾಳಿ ಕಟ್ಟಿ ಅವರ ಸಂಗಟ ಎಲ್ಲಾ ನೈಟ್ ಮಾಡಿ ಅಲ್ಲಿ ಹಾಡು ಕೆಡಬೇಕಾಗಿತ್ತು ಬಿಳ್ತಿದ್ ನೋಡ್ತೀನಿ ಹು ಮತ್ತೆ ನೀವು ಇದ್ರಲ್ಲಕ ಹೊರಗೆ ಫ್ಯಾಕ್ಟರಿ ಇದ್ದಿದಿಲ್ಲ ಇಲ್ಲಿ ಫ್ಯಾಕ್ಟರಿ ಬಂದಾಗಿತ್ತು ಸುಟ ಆಯ್ತಿ ಮಾಚ ಅವತಾರ தா முந்தங்க தாழுவா வர அவதார நரசிம்மா அவங்க தாய் முந்த தாழ்வா ரவார பரசுரா மனவார え、あいと、あ <noise> き<楽>、あもんだ。<music> ಮತ್ತೇನು ಹೇಳಿ ಗಾಂಡಿದ್ರ ಆಟ ಮಕ್ಕಳಾಗ್ತಾವತ್ರಿ ಮನ್ಯಾಗ ಹೌದ್ ಹೌದು ಹೇಳೇನ್ರಿ ಇವ್ರಿ ಹೇಳತ್ಯಾರ ಹಾ ಬಸವ ಹೇಳ್ತಾನ ಅಲ್ಲ ಗಾಂಡಿದ್ರ ಮಕ್ಕಳಾಗ್ತಾವ್ರಿ ಕಾಗಂಗಿಲ್ಲ ಪರಮಾತ್ಮನ ಮಗಲಾಗ ಪಾರ್ವತಿದಳ ತಾಸು ಕೂಡಿ ಕುಡಿಯೋದಾರ ಹೌದು ಹೌದಾ ಅಕ್ಕಿಗೆ ಯಾಕೆ ಮಕ್ಕಳಾಗಿಲ್ಲ ಕೂಡಿ ಕುಡಿಯೋದಾರ ಇಲ್ಲ ಹೌದು ಮಕ್ಕಳಾಗಬೇಕಾಗಿತ್ತ ಮಂತ್ರ ಪಿಂಡದಿಂದ ಹುಟ್ಟಿದ ಮಕ್ಕಳ ಬೇರೆ ಹೌದ ಹೋಗಕು ಅತ್ತ ಮಕ್ಕಳ ಮಾಡುದೇ ಅಲ್ಲಿ ಆಗ್ಲಿಲ್ಲ ನೀನು ಅದಾತಿನ ಸುದಡದು ಆದಾತು ಇದಾತು ವೇದಾಂತ ಹಿಂಗಾಂತ ಸಿದ್ಧಾಂತ ಮೂರ್ಗು ಹೊಂದಿರ್ಬೇಕು ಟಕ್ ಟುಕ್ ಅದಕ್ಕ ಮತ್ತೆ ಬ್ರಹ್ಮನ ಮಗಳಾಗ ಸರಸ್ವತಿ ಅದಳ ಇಪ್ಪತ್ ನಾಲ್ಕು ತಾಸ ಕೂಡಿ ಇರ್ತಾರ ಅವ್ರಿಗೆ ಯಾಕೆ ಮಕ್ಕಳಾಗಿಲ್ಲ ಅಲ್ಲಿ ವಿಷ್ಣುವನ ಮಗಲಾಗ ಲಕ್ಷ್ಮಿ ಅದಾಳ ಅದಳ ಅಲ್ಲಿ ಮಕ್ಕಳಾಗಬೇಕಾಗಿತ್ತಲ್ಲ ಯಾಕಿಲ್ಲ ಅದು ಭೂಮಿಯ ದೋಷ ಅಲ್ಲ ಅಲ್ಲ ದೋಷ ಭೂಮಿದಲ್ಲ ಅಲ್ಲ ಯಾರು ಅದು ಬ್ಯಾರೇದ್ ಐತಿ ಅದು ಬೀಜಿನ ದೋಷ ಐತಿ ಅದು ಬೀಜನ ದೋಸೆ ಐತಿ ಭೂಮಿಯೆಲ್ಲ ನಾಟಕೈತಿ ಬೀಜ ನಾಟಿ ಬೀಜಿಗೆ ಈ ಬೀಜಿ ಆ ಬೀಜ ಅಲ್ಲ ಮದ್ರಿ ಬೀಜಪ್ಪ ಅಪ್ಪುವನ್ ಬೇಡ ಸತ್ತಿತ್ತು ಇಲ್ಲ ಅವನ ಬಾಯಿಲೆ ಎಂತ ಬರ್ಲತ್ತಿವ್ ನೋಡ್ಲಾ ಮಾತಾ ಹೌದ್ ಹೌದಾ ಈಕ ಯಾಕಿರಿ ಇಕ್ಕಿರಿ ಹಂಗ ತಕ್ಕಿರಿ ಏನ್ ತಕಿರಿ ಯಾಕ್ರಿ ಅನ್ನೋ ಯಾಕೋ ಅಣ್ಣ ಯಾಕ ಅಂದಿ ಅಂದ್ರೆ ಯಾಕೋ ಹೇಳಿ ನಮ್ಮ ಬಾಯಲ್ಲಿ ಸ್ವಭಾವಿಗೆ ಬರ್ತಾವ ಹೌದು ಹೌದು ಅದಕ್ಕೆ ಮತ್ತೇನು ಹೇಳತ್ತೇರಿಪ್ಪ ಏನು ಹೇಳ್ದಳೆ ಒಟ್ಟು ಗಂಡ ಇದ್ದಾವೆ ಹೆಂಡತಿ ಮೆಟ್ಟಿಗಚ್ತಾನೋ ಗಂಡನ ದೊಡ್ಡವಲ್ಲ ಮೆಟ್ಟಿಗೆ ಹಚ್ಚೋದ್ ಅಗ್ದ ನಿಂದ ಅಲ್ಲ ಅಲ್ಲ ಮೆಟ್ಟಿಗೆ ಹಚ್ಚವನು ನೀ ಅಲ್ಲ ಹೌದು ಹೌದು ಯಾಕಂದ್ರ ದುಷ್ಟ ದುಶಾಸನ ಸೀರಿ ಸೀರೆ ಸೆಳೆಯುವಂಥ ಏನಾಯ್ತ್ರಿ ಐದು ಮಂದಿ ಗಂಡ ಇದ್ದ್ರಿ ನಕುಲ ಸಹದೇ ಬಾ ಭೀ ಮಾ ಧರ್ಮಾ ಅರ್ಜುನ ಹೌದ ಐದು ಮಂದಿ ತೆಳಗೆ ಚೆಂಡು ಹಾಕಿ ಕುತ್ತಾರಿ ಯಾಕೋ ಮಗನ ನಾನು ಹೆಣ್ತಿ ಯಾಕ ಸೀರಿ ಜಗತ್ತಿತ್ತು ಒಬ್ಬರಿ ಮಗ ಎದ್ದು ಬಿಡಿಸೋಬೇಕಾಗಿತ್ತು ಇದ್ ಅದ್ಯಾಕಾಗಿತ್ತು ನಾನು ಹೆಂಡತಿ ಸೀರೆ ಯಾಕೆ ಜಗತ್ತಿರತ್ತ ಇವ್ ಕೇಳಿದ್ದಂದ್ರ ಅಕ್ಕಿನ ಬಿಡುತ್ತಿದ್ದ ಇವನು ಜಗತ್ತಿದ್ ಅದಕ್ಕ ಹಾಕಿ ಕೊತ್ತಾರ ಇವ್ರ ಬಿಡಿಸೋದಾಗಿಲ್ಲ ಇಲ್ಲಿ ಗಾಂಡ ಕಮ್ಮಿ ಆಗಿ ಅದಕ್ಕೆ ಈಗೇನು ಹೇಳತ್ತರ

ಬ್ರಹ್ಮಾಂಡ ನಾಯಕ ಕಿಳಾಂಡ ಕೋಟಿ ಬ್ರಹ್ಮನ ಪರಮಾತ್ಮ ದೊಡ್ಡಾವ ದೊಡ್ಡವ ಅನಿಶಾನತ್ರಿ ಬ್ರಹ್ಮಾಂಡಕ ನಾಯಕ ತವ ಇಡಿ ಬ್ರಹ್ಮಾಂಡ ನೀ ಬ್ರಹ್ಮಾಂಡಕ ನಾಯಕ ಅಲ್ಲಿ ಇರ್ಬೇಕ ಮನ್ಯಾಗ ನೀ ನಾಯಕ ಅಲ್ಲ ನಾಯಕ ಮನಿ ಮಾಲಕರ ನಾವು ಹೊರಗ ನಾಲಕ್ರಿ ನೀವು ನೀವು ಹೌದು ಮನ್ಯಾಗ ಮಾಲಕ್ ಹೆಂಗ ತರು ಬರು ಪಾವನಾರ ಪಂಕ್ಯಾರ ಉಣಸೋದ ತಿನ್ಸ ಹೋಗುದು ಬರು ಚಿಂತೆ ಎಲ್ಲ ಹೆಂಗ ಎಲ್ಲ ದಗದ ಅದು ಹೆಂಗ್ರಿ ನಾ ಮಸೀಬಿನಕಿ ಹೌದು ನೀ ಮದರಿ ಮದ್ರ್ಯಾ ನಿನ್ನ ಮನಿಗೆ ನಾ ಬಾಂದ ಡಿಗ್ರಿ ಹೆಣ್ಣಮಕ್ಳ ಡಿಗರಿಬೇಕ್ರಿಂಗ್ರಿ ನಿನ್ನ ಮನಿಗೆ ಬಾಂದ ಬರೀ ನಾಲ್ಕ ದಿವ್ಸಿನ ಏನಾದ್ರಿ ನಿನ್ನ ತೇಜರಿ ಕೀಲಿ ನನ್ನ ಕೈಯ್ಯಾಗ ಹೌದಿಲ್ಲ ವಿಚಾರ ಮಾಡು ಮಾತೈತಿ ಹೌದು ಹೌದು ಎಟೋ ಕಾರ್ ನೀ ನೀನು ಮಾಡ್ತಿ ಹೌದು ಮಾಡ್ದಲ್ಲ ಬರೇ ಬಾ ಅಂದ ನಾಲ್ಕ ದಿವ್ಸನೇ ಆಗೋದಿಂದ ಕೀಲಿ ಬತ್ತ ನನ್ನ ಕೈಯ್ಯಾಗ ಖರಿ ಮಾಡ್ಬೇಕು ತಾಯಿ ಚಾಕ್ರಿ ಆ ಆ ಮ್ಯಾಲೆ ಸಿಗೋದು ನಿನಗೆ ಬಾಕ್ರಿ ಭಾಗ್ರಿ ಭಾಗ್ರಿ ಹೌದು ಹೌದು ಯಾಕಂದ್ರೆ ಬ್ರಹ್ಮಾಂಡ ನಾಯಕ ಹೌದಲ್ಲ ಬ್ರಹ್ಮಾಂಡ ಇದರ ಅರ್ಥ ಏನು ಏನು ಬ್ರಹ್ಮ ಪ್ಲಸ್ ಅಂಡ ಹಾಂ ಅಂಡ ತತ್ತಿ ಹೌದು ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ ಹೌದಿಲ್ಲ ತತ್ತಿ ಹಾಕುದೂ ಯಾರು ಕೋಳಿ ಕೋಳಿ ಹೆಣ್ಣಿನ ಹುನ್ಸ್ ಹಾಕದ ತೆನಬ ಅದು ಇಲ್ಲ ಇಲ್ಲ ತತ್ತಿ ಹಾಕೋದ ಕೋಳಿನ ತತ್ತಿ ಒಳಗ ಬ್ರಹ್ಮಾಂಡ ಹುಟ್ಟೈತಿ ಅಂದ್ರ ನನ್ನ ಹೊಟ್ಟಿಲಿ ನೀ ಹುಟ್ಟಿ ನೀನು ಹುಟ್ಟಿಲ್ಲ ನೀನು ನಾ ಹುಟ್ಟಿಲ್ಲ ನನ್ನಿಂದ ನೀ ಜನ್ಮ ತಾಳಿ ಬ್ರಹ್ಮಾಂಡ ತತ್ತಿ ಒಳಗ ಹುಟ್ಟಿದಾವ್ ನೀನು ನನ್ನ ಒಳಗ ಜನ್ಮ ತಾಳಿದಾವ್ ನೀನು ಜನ್ಮ ಅವ ಅದಕ್ಕ ಮತ್ತೊಂದು ಮಾತು ಹೇಳಿ ಯಾವ ಪಿಕ್ಚರ್ ಹಾ ಹಾ ಡೈರೆಕ್ಟ್ರ್ ಇದ್ದತ ಶಿಲೋಮ ಇದ್ದ ಸಿನಿಮಾ ಸಿನಿಮಾ ನೋಡ್ಲಾಕ ಹೋಗಿದ್ರತ್ತ ಮುಂದೆ ಅಡ್ಡ ಆಡ್ ಒಂದ ಅರಿವಿ ಹಾಕಿದ್ರತ್ ಬಿಳಿ ಅರಿವಿ ಬಿಳಿ ಅರಿಬಿ ಹಾಕಿದ್ರತ ಡೈರೆಕ್ಟ್ರ್ ಹಿಂದಿದ್ದ ಡೈರೆಕ್ಟರ್ ಹಿಂದೆ ಇದ್ದತ ಛಾಯಾ ಬಿಡ್ತಿದ್ದ ಅವ ಛಾಯಾ ಬಿಡ್ತಿದ್ದತ ಒಂಬೆ ಆಡ್ತಿದ್ವತ್ತು ಒಂಬೆ ಆಡ್ತಿದ್ವತ್ ಛಾಯಾ ಬಿಡ್ತಿದ್ದ ಇವ ಹೇಳ್ತಾನ ಆ ಪರ್ಗಿಂದ ತೆಗದು ಬಿಡು ನೋಡು ನೀವು ಹೆಂಗೆ ಆಡ್ತಾನ ನೋಡ್ದನ್ನ ಶರೀರ ಅನ್ನುವಂತ ಚರ್ಮದ ಪರ ಐತನೇ ಒಳ ಕೂತು ಆಟ ಆಡ್ಲತ್ತಿದಿ ಹೌದಿಲ್ಲ ಶರೀರ ಅನ್ನುವಂತ ಪರಜಿನ ಇರ್ಲಿಕ್ಕಂದ್ರೆ ಈ ತೊಗಲ್ ಅನ್ನುವಂತ ಪರಜಿನ ಇರಲಿಕ್ಕೆ ಜೀವಾತ್ಮ ಆತ್ಮ ಅನ್ನುವಂತ ಡೈರೆಕ್ಟರಿ ಯಲ್ಲಿ ಆಡತಿದ್ದಿ ಎಲ್ಲಿ ಆಟ ಹೊಚಣ್ಣಾ ನೀನೇನೇ ಕೇಳೋ ಮದ್ರಿ ಕೊನ್ನಿ ಸುಮ್ನೆ ಅದಕ್ಕ ಏನು ಹೇಳ್ತಾರೋ ಏನು ಹೇಳ್ತಾರ ತಂಗಿ ಡೈರೆಕ್ಟರ್ ಆಗನ ಇಲ್ಲ ಅಂದಿಲ್ಲ ಇಲ್ಲ ಆದ್ರೆ ನಿನ್ನ ಡೈರೆಕ್ಟರಿ ಬೇಕಾದರೂ ನನ್ನ શરીર ಅನ್ನುವಂತಪಡದದ ಒಳಗೆದನವ ಹೌದು ಹೌದು ಪರಗಿಲ್ಲ ಇಲ್ಲ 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 ಗಂಡು ಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡುಜ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಇವೆಲ್ಲ ಜನ್ಮಗಳ ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರೆ ಶರೀರ ಪರಜಿ ಒಳಗ ಬಡದಾಡ್ಬೇಕಾಗೈತಿ ಶರೀರ ಹ್ಯಾತಿನ ಹುಡುಕ್ಯಾಡ್ಕೊಂಡು ಬಂದ್ ಮಾಡಿರುವಂತ ಕರ್ಮ ಕಳ್ಕೋಬೇಕಾಗೈತಿ ಅದಕ್ಕ ನಮಗೊಂದು ಮಾತು ಹೇಳಿ ಅವ್ರ ತಂಗಿ ತಿಳಿದ್ರೆ ಹೇಳ್ಬೇಕು ತಿಳಿಲಿಕ್ಕ ಬಿಟ್ಟು ಬಿಡ್ಬೇಕು ಮತ್ತ ನಾ ಕೇಳೇನಿ ಏನಂತೇಳಿ ಯಾತಕ್ಕಾಗಿ ಬಂದ್ ತಂಗಿ ನಿನ್ನ ಯಾರ ನಾ ಕೇಳಿ ಅಂದಾಗ ಹೌದು ಏನು ನನಗೆ ತಿಳದಟ್ಟ ನನಗೆ ಹೊಳದಟ್ಟ ಜವಾಬ್ ಮಾಡಿನಪ್ಪ ನಾನು ಮಾಡಿದಿವ್ರೆ ನಾ ಹೌದಾ ನಿಮ್ಮ ರಾಮ ಮಾಡ್ಕೊಂಡು ದಿನ ಸೀತಾನ ಯಾಕೆ ಬಿಟ್ಟ ಅಡವ್ಯಾಗ ಅಂತ ಕೇಳಿ ನಿನಗ ಕೇಳಿದಿವ್ರೆ ನೆನಪಿಲ್ಲ ಯಾಕ ಆಗ ಆಗ್ತಿಯೋ ಇಲ್ಲೋ ನಿನ್ನ ಕೈಲಿ ಹೇಳಿ ತ್ರೀಕಾಲಿ ರಾಮಿದ್ದ ಮಾಡ್ಕೊಂಡು ಹೆಣ್ತೀನಿ ಹೋದ ಅಡವಿ ಪಾಲು ಮಾಡೋದ ನಿನಗೇನು ಕೊಳೆಂಬಿತ್ತ ಹೌದ್ ಹೌದಾ ಮತ್ ನೀ ಗಾಂಡ ಮೇಟಿಗ್ ಹಚ್ಚ ಹೆಂಗಲ್ಲ ನಾ ಮಾಡ್ಕೊಂಡು ಹೆಣ್ತಿ ಮ್ಯಾಲ ಸಂಸೆ ಮಾಡಿ ಅಗ್ನಿ ಪರೀಕ್ಷೆ ಮಾಡಿಸಿದೀ ಹೌದಾ ಯಾಕಾಯಿ ಎದ್ರ ಸಂಬಂಧಿತ್ತು